ಈಗ ಸರ್ ಇದು ಇವತ್ತು ಮೀಟಿಂಗ್ ಸರ್, ಮೀಟಿಂಗ್ ಸಂಬಂಧ ಏನಂತಂದ್ರೆ ಸರ್ ಆಕ್ಚುಲ್ ಈ ಪತ್ರಿಕೆಯಲ್ಲಿ ವ್ಯಾಪಕವಾಗಿ ಪ್ರಚಾರ ಕೊಡ್ಬೇಕಾಗ್ತದ ಸರ್ ಎಲ್ಲ ಕಡೆ ಸುಮಾರಾಗಿ. ಬಟ್ ಮೀಟಿಂಗ್ ಇರೋದು ಯಾವ ಪತ್ರಿಕೆ ಬಂದ್ರೆ ಸರ್, ನಾವು ನಮ್ಮ ಸಮಾಜ ಕಡೆ ಮಾಡಿ ಪಾಪ್ನಸ್ ಅಲ್ಲಿ
ನಿಮ್- ನಿಮ್ಗೆ ಹೇಳಿ, ಈ ಜಯಂತಿ ದಿವಸ ನೀವು ಎಷ್ಟು ಜನ ಬಂದಿರಿ? ಬಹಳ ಕಡಿಮೆ ಜಯಂತಿ ದಿವಸ ಇಷ್ಟು ಜನ ಬರ್ತಾರೆ.
ಇಲ್ಲ ಇಲ್ಲ ಸರ್, ಇಲ್ಲ ನಾವು ಸಂಖ್ಯೆ ಬಗ್ಗೆ ಮಾತಾಡೋಣ ಸರ್. ಬಟ್ ಇಲ್ಲ ಸರ್, ಸಂಖ್ಯೆ ಬಗ್ಗೆ ಇಲ್ಲ ಅಂದ್ರೆ ನೀವು ಪ್ರಚಾರ ಈಗ ಸರ್ ಅಫಿಷಿಯಲ್ ರೆಸ್ಪಾನ್ಸಿಬಿಲಿಟಿ ಅವ್ರು ಮಾಡ್ಬೇಕು ಸರ್ ಅಷ್ಟೇ.
ಜನ ಬಂದಿದ್ದಾರೆ, ಮಾಡ್ತೀರಿ
ನೀವು ಮಾಡಿಲ್ಲ ಅಂದ್ರೂ ನಾವು ಮಾಡ್ತೀವಿ ಸರ್, ನಾವು ಮಾಡಿ ಆಲ್ರೆಡಿ, ಅದು ಬೇರೆ. ಬಟ್ ಅದರಲ್ಲಿ ಮಿಸ್ಟೇಕ್ ಆಗಿದೆ ಸರ್. ನಾನು ಇ ಡಿ ಮಾತಾಡಿದೆ, ತಮ್ಮಿಂದ ಕಮ್ಯುನಿಕೇಶನ್ ಹೋಗಿಲ್ಲ ಅಂದ್ರೆ ಸರ್ ಡಿ ಪಿ ಆಫೀಸಿಂದ. ಸೊ ಅದನ್ನು ಕೂಡ ಅದು ಅಪ್ಡೇಟ್ ಮಾಡ್ಕೋಬೇಕು ಸರ್. ಆಮೇಲೆ ವೇದಿಕೆ ಮೇಲೆ ಸರ್ ಈಗ ಹೂಗುಚ್ಛ ಜೊತೆಗೆ ಏನಂದ್ರೆ ಇವ ಅಂದ್ರೆ ಪುಸ್ತಕ ಕೊಡುವಂತ ಗೈಡೆನ್ಸ್ ಇದೆ ಸರ್. ಸಿದ್ಧಾಂತ ಶಿಖಾಮಣಿ ಪುಸ್ತಕ ಏನಪ್ಪಾ ಅಂದ್ರೆ ಎಲ್ಲ ಅತಿಥಿಗಳಿಗೆ ಯಾರು ಉಪನ್ಯಾಸಕರು ಬರ್ತಾರ ಅವ್ರಿಗೆ ಕೊಡೋ ವ್ಯವಸ್ಥೆ ಮಾಡಿ ಸರ್. ಪುಸ್ತಕ ಬೇಕಾದ್ರೆ ನಮಗೆ ಎಲ್ಲಿ ಸಿಗ್ತಾವ ಅಂತ ಹೇಳ್ತೀವಿ ಸರ್, ಅದನ್ನ ಕೊಡೋ ವ್ಯವಸ್ಥೆ ಮಾಡ್ಬೇಕು ಸರ್. ಯಶಸ್ವಿಯಾಗಿ ಮಾಡ್ಬೇಕು ಸರ್. ಎಲ್ಲ ಇಲಾಖೆ ಕಡ್ಡಾಯವಾಗಿ ಸರ್. ಈಗ ಸುಮಾರು ಗ್ರಾಮ ಪಂಚಾಯತಿ, D D P I, D D P U, ಆಮೇಲೆ ಆಲ್ ಡಿಪಾರ್ಟ್ ಲೈಬ್ರರಿಯಲ್ಲಿ ಸೊ ಕಡ್ಡಾಯವಾಗಿ ಏನಪ್ಪ ಅಂದ್ರೆ ಮಾಡ್ಕೊಂಡು ಅವ್ರು ವರದಿ ಕೇಳಿ ಸರ್, ತಾವು ಕೂಡ ವರದಿ ಕೊಡ್ಬೇಕು ಸರ್, ಅಂದ್ರೆ ಯಾವ ಜಯಂತಿ ಮಾಡಿದ್ರ ಅಂತ ಹೇಳಿ. ಸೊ ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಹುಮನಾಬಾದ್ ತಾಲೂಕಿನ ನಮ್ಮ T M C town municipal council, ಆಮೇಲೆ minority department, social welfare department ಮಾಡಿದಂತೆ ಅಲ್ಲಿ ಸ್ಥಳೀಯ ಲಿಂಗಾಯತ್ ಮುಖಂಡರು ಹೋಗಿ ಅಲ್ಲಿ ಆಫೀಸಲ್ಲಿ ಕುಂತ ಧರಣಿ ಕುಂತ ಬಂದ್ ಮಾಡ್ಯಾರ ಸರ್. ಸೊ ಅಂತ ಅಧಿಕಾರಿಗಳ ಮೇಲೆ ಯಾರು ಈ ಜಯಂತಿ ಆಚರಣೆ ಮಾಡೋದಿಲ್ವಾ, ಪಂಚಾಯತ್ ಆಗಿರ್ಬೋದು ಯಾವುದೇ ಸಿಬ್ಬಂದಿ ಅವರು, ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಆಗ್ಬೇಕು ಸರ್. ಸೊ ಅದನ್ನು ಕೂಡ ಲಾಸ್ಟ್ ಟೈಮ್ ಪರಿಶೀಲನೆ ಮಾಡಿ ಸರ್, ಆ ತರ ವರದಿ ಕೂಡ ತಗೋಬೇಕು ಸರ್. ಆ ತರ ಆಗಲ್ಲ ಏನಾದ್ರು ಅವಧಾನ ಕೂಡ ಅದು ಕೂಡ ಬಳಸ್ಕೊಂಡು ಪ್ರಚಾರ ವ್ಯಾಪಕವಾಗಿ ಮಾಡಿದಂತ ಸರ್. ಸೊ ನಾವು ನಮ್ಮ ಸಮಾಜ ಕಡೆಯಿಂದ ಹಾಕುತ್ತೀವಿ ಸರ್ ಎಲ್ಲ ಕಡೆ. ಬಟ್ ನಮ್ಮ ಕಡೆಯಿಂದನೂ ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ದೊಡ್ಡ ಸರ್ ಸಿಂಗಲ್ ಫೋಟೋ ಯಾವ್ದು ಬೇಡ ಸರ್, ರೇಣುಕೂರ್ ಅದು ಒಂದು ರೇಣುಕೂರ್ ಫೋಟೋ ಕಟ್ಔಟ್ಸ್ ಕಟ್ಔಟ್ಸ್ ಅವ್ರ ಅನುಕೂಲಕ್ಕಿದ್ದಂಗ ನಾವು ಸಮಾಜ ಕಡೆಯಿಂದ ಹಾಕ್ತೀವಿ ಸರ್. ಸಹಕಾರದಿಂದ ನಾವು ಮಾಡೋಣ ಅಂತ ಹೇಳಿ ನಾವು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀವಿ.
ನಂದು ಇನ್ನೊಂದು ರಿಕ್ವೆಸ್ಟ್ ಏನದ ಅಂತಂದ್ರೆ, ಉಪನ್ಯಾಸಕರು ಒಂದು ತಾವು ಕೊಡ್ಬೇಕು. ಪ್ಲಸ್ ಎಲ್ಲಿ ಇದು ರಂಗಮಂದಿರ ಬಂತ್ರಿ?
ಈ ಬಸವೇಶ್ವರ ಹಾ ರಂಗಮಂದಿರ ಆಮೇಲೆ ಬಸವೇಶ್ವರ
ಎಲ್ಲ ಸರ್ಕಲ್ ನಲ್ಲಿ ಒಂದೊಂದು ಟೇಬಲ್ ಹಾಕಿ ನೀರಿನ ಇಡ್ಬೇಕು ಸರ್.
ಈಗ ರಂಗಮಂದಿರ ನಾವು ಪ್ರಸಾದ ವ್ಯವಸ್ಥೆ ಮಾಡಿದೇವೆ ಸರ್, ಬಟ್ ಚೌರಸ್ತಾಕ್ಕೆ ಸರ್.
ಚೌರಸ್ತಾಗ ಮಾಡ್ಬೇಕು ಸರ್. ಇದು ಟ್ಯಾಂಕರ್ ತಂದು ಕೊಟ್ರೆ ಯಾರು ಕೊಡ್ತಾರೆ ಸರ್?
ರಂಗಮಂದಿರದಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿದ್ರೆ ಅಲ್ಲೇ ಪ್ರಾಬ್ಲಮ್ ಇಲ್ಲ ಸರ್.
ಇಲ್ಲ ಇಲ್ಲ, ಅಂದ್ರೆ ಚೌರಸ್ತಾ ಹತ್ರ ಏನ ಸಪ್ಲೈ
ಇಲ್ಲ ಇಲ್ಲ
ಮಾಡ್ಬೇಕು. ಮತ್ ಬಸವೇಶ್ವರ ಚೌಕ್
ಅಲ್ಲ, ಟೇಬಲ್ ಇಟ್ಟು ನೀ ನೀರೇ
ಹಾ ಸರ್.
ಟೇಬಲ್ ಇಟ್ಟು ನೀರ್ ಮಾಡಿ ವ್ಯವಸ್ಥೆ ಮಾಡ್ಬೇಕು ಸರ್.
ಸುಭಾಷ್, ಎಷ್ಟು ಸರ್ಕಲ್ ಅದಾವಲ್ಲ, ಆಯಾ ಆಯಾ ಸರ್ಕಲ್ ಅಲ್ಲಿ ಟೇಬಲ್ ಇಟ್ಟು ನೀರು.
ಮತ್ತೇನ್ ವ್ಯವಸ್ಥೆ ಮಾಡ್ಕೋಬೇಕು, ಮಾರ್ಕೌಟ್ ಅದು ಹಾಕಿದ್ರೆ ಸ್ವಲ್ಪ ಎಲ್ಲ ಸಿ ಎಂ ಸಿ ಅವರು ಹೆಚ್ಚಿಗೆ ರೂಲ್ ಅವ್ರ ಸರ್. ಅವ್ರು.
ತಮಗೆ ನಮ್ಮ ಸಮಾಜದ ವತಿಯಿಂದ ಅಭಿನಂದನೆ. ತಾವು ನಮ್ಮೆಲ್ಲರಿಗೆ ಕರೆದು ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿರಿ. ಮೊಟ್ಟ ಮೊದಲು ನಾವು ಜಯಂತಿ ಸರ್ಕಾರಿ ಜಯಂತಿ ಮತ್ತು ಪ್ರೈವೇಟ್ ಜಯಂತಿ ಇದು ಎರಡು ವಿಂಗಡಣೆ ಮಾಡೋಕ್ಕಾಗ್ತದೆ. ನಮ್ಮಲ್ಲಿನೂ ಕನ್ಫ್ಯೂಷನ್ ಇದೆ. ಈಗ ನಮ್ಮ ಗುರುಗಳು ಹೇಳಿದ್ರು ಅದ್ರ ಪ್ರಕಾರ ಆಗಬೇಕು, ಅದು ಸರಿ. ಆದರೆ ಸರ್ಕಾರಿ ಜಯಂತಿ ಅಂದರೆ ಸರ್ಕಾರದವ್ರು ಮಾಡಬೇಕು, ಅದು ಅವ್ರ ಜಯಂತಿ. ಸಾಮಾಜಿಕವಾಗಿ ಮಾಡಬೇಕಾದ್ರೆ ನಾವು ಜನರು ಮಾಡಬೇಕು. ಯಾಕೆ ಇಲ್ಲಿ ಯಾಕೆ ಕನ್ಫ್ಯೂಷನ್ ಆಗ್ತಾ ಇದೆ? ಈ ಜಯಂತಿಗಳು ರಾಜಕೀಯ ಉದ್ದೇಶ, ಸರ್ಕಾರಿ ಇದ್ರೊಳಗೆ ಸಮಾಜದ ಬರ್ಲಿಕ್ಕೆ ಬರೋದಿಲ್ಲ. ನಮ್ಮ ಕಡೆಯಿಂದ ಒಂದು ನಾವು ಇನ್ವಿಟೇಷನ್ ತಯಾರು ಮಾಡಬೇಕು, ವೀರಶೈವ ಸಮಾಜ ಮತ್ತು ಸರ್ಕಾರದ ಸಂಯುಕ್ತ ಆಶ್ರಯದಲ್ಲಿ ಅಂತ ನಾವೇನು ಕಾರ್ಯಕ್ರಮ ಮಾಡ್ತೀವಿ ಅದರೊಳಗೆ ಮಾತ್ರ ಪ್ರಿಂಟ್ ಮಾಡಬೇಕು. ಯಾಕಂದ್ರೆ ನಾವು ಯಾವುದೇ ಸರ್ಕಾರ ಮುಂದೆ ಇಡಬೇಕಾದ್ರೆ ಒತ್ತಾಯ ಮಾಡಿ ಇಡಬೇಕು, ಕಾನೂನಿನ ವಿರುದ್ಧ ಆಗಬಾರ್ದು. ಆಮೇಲೆ ಕಾನೂನಿನ ಚೌಕಟ್ಟಿನಲ್ಲಿ ಉತ್ತರ ಕೊಡ್ತಕ್ಕಂಥದ್ದು ಬರಬಾರ್ದು. ಈಗ ಒಂದು ಮಹತ್ವದಂದ್ರೆ ಎಲ್ಲ ಕಚೇರಿಗಳಲ್ಲಿ ಜಯಂತಿ ಆಗಬೇಕು, ಅದು ಆಗ್ತಾ ಇಲ್ಲ, ಅದಕ್ಕೇನು ಸಂಶಯನೇ ಇಲ್ಲ. ಎಲ್ಲ ಶಾಲೆ ಇಲ್ಲಿ ಜಾತಿ ಮೇಲೆ ಜಯಂತಿಗಳಾಗ್ತವೆ, ಇಲ್ದ ಹೋದ್ರೆ ಒತ್ತಾಯದ ಮೇಲೆ ಜಯಂತಿಗಳಾಗ್ತವೆ. ಇದನ್ನು ಸ್ಪಷ್ಟವಾಗಿ ನಾನು ಹೇಳ್ಬಯಸ್ತೀನಿ. ಅದಕ್ಕೆ ಎಲ್ಲ ಕಚೇರಿಗಳಲ್ಲಿ ಎಲ್ಲೆಲ್ಲಿ ಜಯಂತಿ ಮಾಡಬೇಕು ಅಂಬುದಾದ್ರ ಬಗ್ಗೆ ನಾವು ಮಾಹಿತಿಯನ್ನು ಇಡುವ, ಅದು ಆಗೋದಿಲ್ಲ, ಸರ್ಕಾರನೂ ಆಗೋದಿಲ್ಲ. ಅದಕ್ಕೆ ನಮ್ಮ ಸಮಾಜದವರು ಎಲ್ಲ ಆಫೀಸ್ಗಳಿಗೆ ಚೆಕ್ ಮಾಡಬೇಕು. ಅವರೇ ಸುಮ್ಮನೆ ಅಡ್ಡಾಡ್ಕೊಂತಾರೆ, ಏನು ಆಫೀಸಲ್ಲಿ ಚೆಕಿಂಗ್ ಅಲ್ಲ, ಯಾವ್ಯಾವ ಆಫೀಸಲ್ಲಿ ಇಟ್ಟು ಮಾಡಿದಾರ ಇಲ್ಲ ಇಲ್ಲ ಅಂಬುದನ್ನ ನಮ್ಮ ಶಿವಯ್ಯ ಸ್ವಾಮಿಯವರು ನಾ ಹೇಳ್ತಾ ಇದ್ದೀನಿ. ಆಫೀಸ್ದವ್ರು ಚೆಕ್ ಮಾಡೋದಿಲ್ಲ, ಇವತ್ತಿನ ತನಕ ಯಾವ ಜಯಂತಿದು ಆಗಿಲ್ಲ. ಆದರೆ ನಾವು ಸಮಾಜದವರು ಒಂದು ಹೊತ್ತಿಗೆ ರೇಣುಕರ ಬಗ್ಗೆ ಎಷ್ಟು ಆಸಕ್ತಿ ಇದೆ ಅಂದರೆ ನಮ್ಮವರು ಅಧಿಕಾರವಾಣಿಯಿಂದ ಹೋಗಿ ಚೆಕ್ ಮಾಡೋದಿಲ್ಲ, ಸುಮ್ಮನೆ ಅಡ್ಡಾಡ್ಕೊಂತ ಎಷ್ಟು ಆಫೀಸ್ಗಳು ನಮಗೆ ಗೊತ್ತವ. ಆ ಆಫೀಸ್ಗೆ ಹೋದಾಗ ಆಗ್ಯದೇನಿಲ್ಲ, ಬರೀ ನೋಡ್ಕೊಳ್ಳೋದು, ಒಂದು ಫೋಟೋ ತಕ್ಕೊಳ್ಳೋದು, ಒಂದು ರಿಪೋರ್ಟ್ ಡೆಪ್ಟಿ ಕಮಿಷನರ್ ಮಾಡೋದು. ಆಯ್ತು. ಯಾಕಂದ್ರೆ ನಮ್ಮೆಲ್ಲ ಕೆಲವು ಜವಾಬ್ದಾರಿ ಅವ. ನಾವು ಜಯಂತಿ ಸರ್ಕಾರಿ ಜಯಂತಿ ಆಗಬಾರ್ದು, ನಾವು ಇದು ನಿಜವಾಗಿ ನೋಡಿದ್ರೆ ಇದು ನಮ್ಮ ಜಯಂತಿ, ಆದ್ರೆ ನಾವು ಸರ್ಕಾರ ಮೇಲೆ ಹಾಕ್ತಾ ಇದ್ವಿ. ಸರ್ಕಾರ ಏನಾದ್ರು ಸರ್ಕ್ಯುಲರ್ ಫಾಲೋ ಮಾಡ್ತಾರೆ, ಅವ್ರು ಒಂದು ಫೋಟೋ ಇಟ್ಟು ಪೂಜೆ ಮಾಡಿ ಮ್ಯಾಲ ಕಳೆದ್ರಂದ್ರೆ ಅವ್ರ ಜವಾಬ್ದಾರಿ ಮುಗೀತು. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಸರ್ಕಾರ ಮೇಲೆ ಎಲ್ಲ ಜವಾಬ್ದಾರಿ ಇಲ್ಲ. ಅವ್ರು ಹೇಳ್ತಾರೆ ಫೋಟೋ ಇಟ್ಟು ಪೂಜೆ ಮಾಡ್ರೆ ಅಷ್ಟೇ, ಅದಕ್ಕೆ ಬಿಟ್ಟು ಬೇರೆದೇನು ಮಾಡೋದಿಲ್ಲ. ಹೆಚ್ಚಿಗೆ ಕೇಳಿದ್ರೆ ಬಜೆಟ್ ಎಲ್ಲಿದೆ, ಯಾರು ಬಜೆಟ್ ಕೊಟ್ಟರು, ಬಜೆಟ್ ಸ್ಯಾಂಕ್ಷನ್ ಆಗ್ಯದೇನು, ಇವೆಲ್ಲ ಪ್ರಾಬ್ಲಮ್. ಅದಕ್ಕೆ ಮೊಟ್ಟ ಮೊದಲು ಆಡಳಿತ ಮತ್ತು ಸಮಾಜದವರು ಕೂಡಿಕೊಂಡು ಮಾಡಬೇಕು. ಸಮಾಜ ವತಿಯಿಂದ ಆಗ್ತಾ ಇದೆ ಅಂದ್ರೆ ಜಿಲ್ಲಾ ಆಡಳಿತ ಮತ್ತು ವೀರಶೈವ ಸಮಾಜದ ಸಂಯುಕ್ತ ಆಶ್ರಯದಲ್ಲಿ ಮೆರವಣಿಗೆ ಇದೆಯಲ್ಲ, ಅದು ಮಾಡ್ಕೊಳಿಕ್ಕೆ ಆ ರೀತಿಯಿಂದ ಇನ್ವಿಟೇಷನ್ ತೆಗಿಲಿಕ್ಕೆ ನಾವು ಅಭ್ಯಂತರ ಇಲ್ಲ. ಆದ್ರೆ ನಾವು ಸರ್ಕಾರಕ್ಕೆ ನೀವು ಇದರಿಂದ ಸಂಯುಕ್ತದಲ್ಲಿ ತೆಗೀರಿ ಅಂದ್ರೆ ಆಗೋದಿಲ್ಲ. ಯಾಕಂದ್ರೆ ನಲ್ವತ್ತು ಐವತ್ತು ಇದು ಆಗ್ಯಾವ, ಎಲ್ಲರೂ ಅದೇ ಹೇಳಿ ಶುರು ಮಾಡ್ತಾರೆ. ಅವ್ರು ಲಿಂಗಾಯತರು ವರ್ಚಸ್ವ ಏನ್ರಿ, ಅವ್ರು ಹಾಕಿರಿ, ನಮ್ದು ಯಾಕೆ ಹಾಕಿಲ್ಲ? ಅದಕ್ಕೆ ಸರ್ಕಾರಕ್ಕೂ ಇಕ್ಕಟ್ಟಿದ್ದೆ ಅಂತಾರಲ್ಲ, ಕಾನೂನು ಫಾಲೋ. ಮತ್ತೊಂದು ಎರಡನೇದು, ಪ್ರತಿಯೊಂದು ಜಯಂತಿ ಒಂದು ರೂಟ್ ಬೇರೆ ಆಗ್ತದೆ. ಅದು ಯಾವ್ದಾರು ಒಂದು ರೂಟ್ ನಿಶ್ಚಯ ಮಾಡಿ ಒಂದ್ಸಲ ಬಂದು ಅಂಬೇಡ್ಕರ್ ಸರ್ಕಲ್ದಿಂದ ಬಂದು ಹಾಗೆ ಆಗಿ ಆ ಸಂದೆಯಿಂದಾಗೆ ರಂಗಮಂದಿರಕ್ಕೆ ಹೋಗ್ತದೆ. ಮತ್ತೊಂದು ಹರಳೆ ಬಂದು ಇಲ್ಲಿ ನಮ್ಮ ಮನೆ ಮುಂದಾಗಿ ಈ ಕಡೆಯಿಂದ ಹೋಗ್ತದೆ. ರೂಟ್ ಯಾವ್ದದ? ಒಂದೊಂದ್ಸಲ ಯಾಕೆ ಈ ಪ್ರಾಬ್ಲಮ್ ಬರ್ತದಂದ್ರೆ, ಈಗ ರೇಣುಕರ ಜಯಂತಿ ಬರ್ತದಂದ್ರೆ ನಮಗೊಂದು ಅಪೇಕ್ಷೆ ಆಗ್ತದೆ, ನಡೆದದಪ್ಪ ನಮ್ಮ ಮನೆ ಮುಂದೆ ನಡೆದದ ಪೂಜೆ ಮಾಡಬೇಕು ಅಂತ. ಆಗ ಅಲ್ಲಿ ಮೆರವಣಿಗೆನೇ ಬರೋದಿಲ್ಲ, ಅಲ್ಲೆಲ್ಲ ನೀರು ಅದೆಲ್ಲ ಇಟ್ಕೊಂಡು ಕೂತು ಮತ್ತೆ ಕೊಡಗಳೆಲ್ಲ ಒಳಗಿಡ್ಬೇಕಾಗ್ತದೆ. ಯಾಕ್ರಿ ಅಂದ್ರೆ ಸರ್ಕಾರ ರೂಟ್ ಚೇಂಜ್ ಮಾಡಿ ಅಂದ್ರೆ ಆ ಕಡೆ ಮೆರವಣಿಗೆ ಹೋಯ್ತು. ಮೊನ್ನೆ ಶಿವಾಜಿ ಜಯಂತಿ ಹೇಳಕ್ಕೆ ಅದೇ ಆಯ್ತು, ಪ್ರತಿ ವರ್ಷ ಬರ್ತೀವಿ. ಅಂದ್ರೆ ಜನರು ಇರಲಿ ಅಥವಾ ಬಿಡಲಿ, ಸರ್ಕಾರ ಒಂದು ರೂಟ್ ಫಿಕ್ಸ್ ಮಾಡಿದಾಗ ಆ ರೂಟ್ದಿಂದ ಆ ರಥ ಹೋಗ್ಬೇಕು. ನೀವು ಅದೇ ಮಾಡಿ, ಈಗ ಏನು ಮಾಡ್ತಾ ಇದ್ರಿ ಹಂಗೆ ಮಾಡ್ರಿ ಅಥವಾ ಹಿಂಗೆ ಮಾಡ್ರಿ, ನಾ ಇದೇ ಮಾಡ್ರಿ ಅಂತ ಹೇಳ್ತಾ ಇಲ್ಲ, ಅದು ಅದಕ್ಕೊಂದು ಫಿಕ್ಸ್ ಆಗಿದೆ. ಮತ್ತೊಂದು ಪೊಲೀಸ್ ವ್ಯವಸ್ಥೆ ಅಂತೂ ಮಾಡ್ತಾರೆ.